ಮೂಳೆ ನೋವಿಂದ ನನ್ನ ಲೈಫೇ ಹೋಯ್ತು. ಮನೆಯಲ್ಲೇ ಇರಬೇಕು. ನಮ್ಮ ಫ್ಯಾಮಿಲಿಯವರು ನನ್ನನ್ನು ಬೇರ್ ಮಾಡ್ತಾ ಇದ್ರು. ಅಲ್ಲಿ ಇಲ್ಲಿ ಹೋಗೋದಕ್ಕೂ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಫಂಕ್ಷನ್ಗೆ ಹೋಗೋದು, ಅಲ್ಲಿ ಇಲ್ಲಿ ಹೋಗೋದು, ನನ್ನ ಎಲ್ಲ ಕಾರ್ಯಗಳನ್ನು ಫ್ಯಾಮಿಲಿಯವರೇ ಮಾಡ್ತಾ ಇದ್ರು. ನನ್ನ ಕೈಲೇನು ಮಾಡಕ್ ಆಗ್ತಿರ್ಲಿಲ್ಲ. ಆಗ್ಲೇ ನನ್ನ ಫ್ರೆಂಡ್ ಒಬ್ಬ ಬಂದು ಹೇಳ್ದ, ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಅದನ್ನ ಯೂಸ್ ಮಾಡಿ ನೋಡು, ತುಂಬಾ ಚೆನ್ನಾಗಿದೆ. ಅವ್ನು ಹೇಳ್ದಾಗೇನೆ ಆಯಿಲ್ನ ತರಿಸಿ ಯೂಸ್ ಮಾಡ್ದೆ. ಅದನ್ನ ಹಚ್ಕೊಂಡು ತಿಕ್ತಿದ್ದಾಗ ಅದರಿಂದ ಹಾಗೇನೆ ಒಂದ್ ಸ್ವಲ್ಪ ಹೊಗೆ ಬಂತು. ಹೊಗೆ ಬಂದಾಗ ಒಳಗಡೆ ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಜಾಸ್ತಿ ಆಯ್ತು. ಮಾರ್ಕೆಟ್ ಹೋಗೋದಕ್ಕೆ, ಫ್ಯಾಮಿಲಿ ಜೊತೆ ಎಲ್ಲ ಫಂಕ್ಷನ್ ಹೋಗೋದಕ್ಕೆ ಎಲ್ಲದಕ್ಕೂ ನಾನು ಸಿದ್ಧ ಆದೆ. ಅದಕ್ಕೆ ನಂಬರ್ 1 ಆಯಿಲ್ ಅಂದ್ರೆ ಅದು ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಮಾತ್ರನೇ. ಯೂಸ್ ಮಾಡಿದ್ರೆ ಲೈಫ್ is easy.
ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಲಕ್ಷಗಟ್ಟಲೆ ಜನರ ಜೀವನನೇ ಬದಲಾಯಿಸಿದೆ. ಈಗಲೇ ಆರ್ಡರ್ ಮಾಡಿ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ಇದರಲ್ಲಿ ಒಂದು ಮುಖ್ಯವಾದ ವಿಷಯ ನೋಡ್ಬೇಕು. ಇದು ಜಾಯಿಂಟ್ ಪೇನ್ ಅನ್ನೋದು ಜಾಯಿಂಟ್ ಎರಡು ಎಲುಬುಗಳು ಮಾತ್ರನೇ ಅಲ್ಲ. ಈ ಜಾಯಿಂಟ್ ಮಾಡೋದನ್ನ ನೋಡಿ, ಅಸ್ಥಿರಜ್ಜು, ಲಿಗಮೆಂಟ್, ಈ ಲಿಗಮೆಂಟ್, ಈ ಮಸಲ್ಸ್, ಇದರಿಂದಾನೇ ಈ ಎಲುಬುಗಳು ಹಿಡ್ಕೊಳ್ಳೋದು. ಇಲ್ಲ ಅಂದ್ರೆ ಹಾಗೆ ಬಿದ್ದು ಹೋಗುತ್ತೆ. ಒಂದಕ್ಕೊಂದು ಹಿಡ್ಕೊಂಡಿರ್ಬೇಕು ಅಂದ್ರೆ ಈ ಲಿಗಮೆಂಟ್ ಇರ್ಬೇಕು. ಈಗ ಏನ್ ನಡೀತಿದೆ ಅಂದ್ರೆ, ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಹಾಕೋದ್ರಿಂದ ಅದು ಒಳಗ್ ಹೋಗಿ ನ್ಯಾನೋ ಪಾರ್ಟಿಕಲ್ಸ್ ನ ಲಿಗಮೆಂಟ್ ಪಕ್ಕದಲ್ಲಿ ಹೋಗಿ ಅದು ಉಷ್ಣನ ಉತ್ಪತ್ತಿ ಮಾಡಿ, ಅದರಿಂದಾಗಿ ದ್ರವ ಉತ್ಪತ್ತಿಯಾಗಿ ಅದು ಹೋಗಿ ಈ ಎರಡು ಎಲುಬುಗಳ ಮಧ್ಯದಲ್ಲಿ ಈ 2 wheeler, 3 wheeler, 4 wheeler ಎಲ್ಲಾದ್ರಲ್ಲೂ ಈ ಎಂಜಿನ್ ಪಿಸ್ಟಿನ್ ಮಧ್ಯದಲ್ಲಿ ಸ್ಮೂತ್ ಆಗಿ ಹೋಗೋದಕ್ಕೆ ಎಂಜಿನ್ ಆಯಿಲ್ ಇರುತ್ತಲ್ವಾ, ಅದೇ ತರ ಇದು ಒಳಗ್ ಹೋಗಿ ಕೂತ್ಕೊಂಡು ಸ್ಮೂತ್ ಮಾಡುತ್ತೆ. ಫ್ಯೂಚರ್ ಅಲ್ಲಿ ನಮಗೆ ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಕೊಡ್ತಾ ಇರೋ ಈ ಗ್ಯಾಪ್ ಇದೆ ನೋಡಿ, ಪೇನ್ ಫ್ರೀ ಗ್ಯಾಪ್, ಅದೇ ಈ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ತಡೆಯುತ್ತೆ.
ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಬೆಸ್ಟ್ ಸೈಂಟಿಸ್ಟ್ಗಳಿಂದ ತುಂಬಾ ವರ್ಷದ ಸಂಶೋಧನೆಗಳಿಂದ ವೇಪರ್ ಟೆಕ್ನಿಕ್ ಬಳಸಿಕೊಂಡು ನ್ಯಾನೋ ಟೆಕ್ನಾಲಜಿ ಮೂಲಕ ಒಂದು ಹೊಸ ಹರ್ಬಲ್ ಫಾರ್ಮುಲಾ ಇಂದ ಕಂಡುಹಿಡಿದಿರೋ ಎಣ್ಣೆ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ನಿನ್ನ ಮರೆಯಲಾರೆ ಬೈಕಲ್ಲಿ ನಡ್ಸಿದ್ರಲ್ವಾ ಈ ಹಾಡ್ಗೆ, ಆ ಏಜಲ್ಲಿ ಹೇಗಿದ್ರು ಆ ರೀತಿ ನಮ್ಮ ಮನೇಲಿ ಇರೋರಿದಾರಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ದೊಡ್ಡಪ್ಪ, ದೊಡ್ಡಮ್ಮ, ತುಂಬಾ ಜನ ಇರ್ತಾರೆ ಮನೇಲಿ. ಒಂದು 50, 55, 60. ಅವ್ರಿಗೆ ನೀವು ನೆಕ್ಸ್ಟ್ ಬರ್ತ್ಡೇ ಇಲ್ಲ ವೆಡ್ಡಿಂಗ್ ಡೇ ಏನ್ ಗಿಫ್ಟ್ ಕೊಡ್ಬೋದು ಹೇಳಿ? ಪೇನ್ ಫ್ರೀ ಲೈಫ್ ಅವ್ರಿಗೆ ಗಿಫ್ಟ್ ಆಗಿ ಕೊಡ್ಬೋದು ಅಂದ್ರೆ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ಗಿಫ್ಟ್ ಆಗಿ ಕೊಡಿ.
ಆರ್ಡರ್ ಮಾಡಿ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.